BittOyabeda, ನಿನ್ನ ಗೆಲುವು ನಿನ್ನ ಹಾದಿಯಲ್ಲಿದೆ. ನಿನ್ನ ಕತೆ ಶುರು ಆಗುವ ಸಮಯ ಈಗ. ನಿನ್ನನ್ನು ನಿಂತುಕೊಂಡಿದ್ದ ಸನ್ನಿವೇಶ, ನಿನ್ನ ತೀರಾ ಸಾಂತ್ವನಶೀಲ ಮನಸ್ಸು, ನಿನ್ನ ಆತ್ಮವಿಶ್ವಾಸದ ಕಣ್ಮನೆಯಲ್ಲಿ ಚಿಮ್ಮಿದ ಬೆಳಕು, ಎಲ್ಲವೂ ನಿನ್ನನ್ನು ಕರೆದಿದೆ ಮುಂದೆ ಹೆಜ್ಜೆ ಹಾಕಲು. ನಿನ್ನ ಜೀವನದಲ್ಲಿ ಬಂದಿರುವ ವಿಫಲತೆಗಳು, ನಿನ್ನನ್ನು ಹಿಂಬಾಲಿಸಿರುವ ಸಂದೇಹಗಳು, ನಿನ್ನ ಆತ್ಮವಿಶ್ವಾಸವನ್ನು ಕುಗ್ಗಿಸಿದ್ದ ಆ ಕ್ಷಣಗಳು, ಇವು ಎಲ್ಲವೂ ನಿನ್ನ ಶಕ್ತಿಯ ಭಾಗ. ಪ್ರತಿ ಬಿಕ್ಕಟ್ಟಿನಿಂದ ನಿನ್ನ ಕತೆ ಹೊಸದಾಗಿ ರೂಪ ಪಡೆಯುತ್ತದೆ. ನಿನ್ನ ಹೃದಯದಲ್ಲಿ ಹೊಸ ಉತ್ಸಾಹ ಹುಟ್ಟಿಸುತ್ತದೆ. ನಿನ್ನ ಕನಸುಗಳನ್ನು ನಿಭಾಯಿಸಲು ನಿನ್ನಲ್ಲಿ ಶಕ್ತಿಯಿದೆ. ನಿನಗೆ ನೀನು ಸಾಧ್ಯವಿಲ್ಲ ಎಂದು ಹೇಳುವವರ ಮಾತುಗಳನ್ನು ಆಲಿಸಬೇಡ. ಅವರ ಮಾತುಗಳು ನಿನ್ನೊಳಗಿನ ಶಕ್ತಿಯ ಪರಿಮಾಣವನ್ನಷ್ಟೇ ತೋರಿಸುತ್ತವೆ. ನಿನ್ನೊಳಗಿನ ಶಕ್ತಿ ನಿನಗೆ ಹೊಸ ಮಾರ್ಗಗಳನ್ನು ತೋರಿಸುತ್ತದೆ. ನಿನ್ನ ಹೃದಯವನ್ನು ಪ್ರೇರೇಪಿಸುತ್ತದೆ. ನಿನ್ನ ಆತ್ಮವಿಶ್ವಾಸವನ್ನು ಗಾನಗೊಳಿಸುತ್ತದೆ. ನಿನ್ನ ಕತೆ ನಿನ್ನ ಆಯ್ಕೆಯು. ನಿನ್ನ ಜೀವನದಲ್ಲಿ ತಲೆ ಎತ್ತಿ ನಡೆಯುವ ಹಾದಿ ನಿನಗೆ ಸ್ಪಷ್ಟವಾಗಿದೆ. ಹೆಚ್ಚು ವೇಳೆ ಜೀವನ ಕಷ್ಟಗಳಿಂದ ತುಂಬಿರುತ್ತದೆ. ನಿನ್ನ ಕನಸುಗಳು ದೂರವಾಗಿದೆಯೆಂದು ತೋರುತ್ತವೆ. ಆದರೆ ಈ ದಾರಿ ನಿನ್ನ ಶಕ್ತಿಯನ್ನು ಪರೀಕ್ಷಿಸಲು ಬಂದಿದೆ. ನಿನ್ನ ಆತ್ಮವನ್ನು ಬಲಪಡಿಸಿ, ನಿನ್ನ ಕನಸುಗಳ ಕಡೆ ಧೈರ್ಯದಿಂದ ಹೆಜ್ಜೆ ಹಾಕು. ಪ್ರತಿಯೊಂದು ಪ್ರಯತ್ನ ನಿನ್ನ ಬೆಳವಣಿಗೆಗೆ ಹೆಜ್ಜೆ. ನಿನಗೆ ಸೋಲು ಭಯವಿಲ್ಲ, ಏಕೆಂದರೆ ನಿನಗೆ ಜೀವನದ ಅರ್ಥ ಗೊತ್ತಿದೆ. ನಿನ್ನ ಹೃದಯದಲ್ಲಿ ಉಂಟಾದ ಪ್ರತಿ ಭಾವನೆ, ಪ್ರತಿಯೊಂದು ಪಾಠ ನಿನ್ನನ್ನು ಬೆಳೆದಿಸುತ್ತವೆ. ನಿನ್ನ ಕತೆ ಹೊಸತಾಗಿ ಬರೆದಿಸುತ್ತವೆ. ನಿನ್ನೊಳಗಿನ ಶಕ್ತಿ ನಿನ್ನನ್ನು ಬೆಳಕು ಕಡೆಗೆ ಕರೆದಿದೆ. ನಿನ್ನ ಕೈ ಹಿಡಿದು ನಿನ್ನ ಕನಸುಗಳನ್ನು ನಿಜವಾಗಿಸೋಕೆ ಪ್ರೇರೇಪಿಸುತ್ತದೆ. ನಿನ್ನ ಕತೆ ಇತರರ ಕತೆಗಳಲ್ಲಿ ಮಾದರಿ ಆಗಬಹುದು. ನಿನ್ನ ಧೈರ್ಯ, ನಿನ್ನ ಪರಿಶ್ರಮ, ನಿನ್ನ ಆತ್ಮವಿಶ್ವಾಸ ಇತರರಿಗೆ ಪ್ರೇರಣೆ ಆಗಬಹುದು. ಇನ್ನು ನಿನ್ನ ಕತೆ ನಿಲ್ಲಬಾರದು. ನಿನ್ನ ಕನಸುಗಳು ನಿನ್ನ ಹಾದಿಯಲ್ಲಿ ನಿಂತು ನಿನಗೆ ಕೈ ಕೊಡುತ್ತವೆ. ಈಗ ನಿನ್ನನ್ನು ಕೇಳುತ್ತಿದ್ದೇನೆ. ನಿನಗೆ ಸಾಧ್ಯವಿಲ್ಲವೆಂದು ನಂಬಬೇಡ. ನಿನ್ನ ಕತೆ ನಿನ್ನ ಕೈಯಲ್ಲಿ. ನಿನ್ನ ಶಕ್ತಿಯಲ್ಲಿರುವ ಎಲ್ಲಾ ಶಬ್ದಗಳು, ನಿನ್ನ ಹೃದಯದಲ್ಲಿ ಇರುವ ಉತ್ಸಾಹ, ನಿನ್ನ ಕನಸುಗಳ ಉಜ್ವಲ ಚಿತ್ರ, ಎಲ್ಲವೂ ನಿನ್ನನ್ನು ಮುಂದೆ ಕರೆದಿದೆ. ನಿನ್ನ ಕತೆ ಶುರು ಆಗಿದೆ. ನಿನ್ನ ಪ್ರತಿ ಹೆಜ್ಜೆ ಹೊಸ ಅಧ್ಯಾಯ. ನಿನ್ನ ಧೈರ್ಯ ನಿನ್ನ ಹಾದಿಯನ್ನು ಬೆಳಗಿಸಲಿ. ನಿನ್ನ ಪರಿಶ್ರಮ ನಿನ್ನ ಕನಸುಗಳನ್ನು ನಿಜ ಮಾಡಲಿ. ಇದೇನೋ ನಿನ್ನ ಕತೆ ನಿನ್ನೇ ಬರೆಯಬೇಕಾದ ಪುಸ್ತಕ. ನಿನ್ನ ಸಂಕಷ್ಟಗಳು ನಿನ್ನ ಗೆಲುವಿನ ಪಾಠ, ನಿನ್ನ ವಿಫಲತೆಗಳು ನಿನ್ನ ಯಶಸ್ಸಿನ ಮೊದಲ ಅಂಕೆಗಳು. ನಿನ್ನ ಕತೆ ಇನ್ನೂ ಮುಂದೆ ನಿಲ್ಲಬಾರದು. ನಿನ್ನ ಬೆಳಕು ಇಡೀ ಜಗತ್ತಿಗೆ ತೋರಿಸು. ನಿನ್ನ ಕತೆ ಶುರು, ನಿನ್ನ ಕತೆ ನಿನ್ನೇ ಬರೆಯಬೇಕು.